ಒಬ್ಬ ವಿದ್ಯಾರ್ಥಿ, ನೀವು ಒಬ್ಬ ಸ್ಟೂಡೆಂಟಾಗಿ ಇಲ್ಲಿ ಬಂದಿರುವಂಥವ್ರು, ನೀವು ಯಾತಕ್ಕೆ ಪರೀಕ್ಷೆ ಬರೀತೀರಿ?
ಹ್ಮ್. ಹ್ಮ್. ಮಾರ್ಕ್ಸ್‌ಗೋಸ್ಕರ.
ಯಾವ ಮಾರ್ಕ್ಸಿಗೆ ಬರೀತೀರಿ? ಡಿಸ್ಟಿಂಕ್ಷನ್ಗೆ ಬರೀತೀರಾ, ಫೇಲ್ ಮಾರ್ಕ್ಸಿಗೆ ಬರೀತೀರಾ? ಹಾಂ, ನಾನು ಸಿನಿಮಾದ ಡಿಸ್ಟಿಂಕ್ಷನಿಗೆ ಬರೆದು ಅಕಸ್ಮಾತ್ ಬಂದರೆ ತಪ್ಪಾದು.
ಡಿಸ್ಟಿಂಕ್ಷನ್‌ಗೆ. ಇಲ್ಲ ಸರ್.
ಈಗ ಸಚಿನ್ ತೆಂಡೂಲ್ಕರ್ ಇದ್ದಾಗ ಸಾಮಾನ್ಯವಾಗಿ ಅವನು ಆಡ್ತಾ ಇದ್ರೆ, ಅಥವಾ ಈಗ ವಿರಾಟ್ ಕೊಹ್ಲಿ ಅಂತ ಅಂದ್ಕೊಳ್ಳಿ ಕ್ರಿಕೆಟಲ್ಲಿ, ಆತ ಝೀರೋಗೆ ಔಟ್ ಆದ್ರೆ ನಿಮ್ಗೆ ಅನಿಸುತ್ತೆ ಅಲ್ವಾ?
ಹ್ಮ್. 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 ತುಂಬಾ ಬೇಜಾರಾಗುತ್ತೆ.
ಆತ ಕನಿಷ್ಠ ಐವತ್ತು ಹೊಡಿಬೇಕು, ನೂರು ಹೊಡೆದ್ರು ಭಾಳ ಸಂತೋಷ.
ಹಾ.
ಆದರೆ ನಮ್ಮ ನೆಚ್ಚಿನ ಕ್ರಿಕೆಟಿಯರ್ ಸ್ಕೋರ್ ಮಾಡಲಿ, ಪ್ರತಿ ಸರಿ ಸೆಂಚುರಿ ಹೊಡಿಲಿ ಅಂತೀರಿ. ನಾನು ಸೆಂಚುರಿ ಹೊಡೆದಾಗ ನೀವು ಯಾಕೆ ಆರೋಪ ಮಾಡ್ತೀರಿ
ಹ್ಮ್. <laughs> ನಿಮ್ಮ ಮೇಲೂ ಒಂದು ಆರೋಪ ಇದೆ, ರಾಷ್ಟ್ರ ಪ್ರಶಸ್ತಿಗಳಿಗೋಸ್ಕರ ಸಿನಿಮಾ ಮಾಡ್ತೀರಾ ಅಂತ.
ಹೇಳಿ? ಅದನ್ನ ನಾನು ಹೀಗೆ ಅದನ್ನ ಹೀಗೆ ಹೇಳಲ್ಲ ನಾನು ನಾನು ಮಾಡಿದ ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ ಅಂದರೆ ಯಾವ್ದು ಸರಿ ಅಲ್ವಾ?
ಅದನ್ನ ಅದನ್ನ ಯಾವ ತರ ಸ್ವೀಕರಿಸ್ಕೊಂಡ್ರಿ? ಹಾ. <laughs>
ಅದಕ್ಕೆ ಈ ಆರೋಪ ಯಾರು ಮಾಡ್ತಾರೋ ಯಾಕೆ ಮಾಡ್ತಾರೋ ಗೊತ್ತಿಲ್ಲ.
ಹಾ.
ಈಗ ಒಬ್ಬ ವಿದ್ಯಾರ್ಥಿ, ನೀವು ಒಬ್ಬ ಸ್ಟೂಡೆಂಟಾಗಿ ಇಲ್ಲಿ ಬಂದಿರುವಂಥವ್ರು, ನೀವು ಯಾತಕ್ಕೆ ಪರೀಕ್ಷೆ ಬರೀತೀರಿ?
ಹ್ಮ್. ಹ್ಮ್. ಮಾರ್ಕ್ಸ್‌ಗೋಸ್ಕರ.
ಯಾವ ಮಾರ್ಕ್ಸಿಗೆ ಬರೀತೀರಿ? ಡಿಸ್ಟಿಂಕ್ಷನ್ಗೆ ಬರೀತೀರಾ, ಫೇಲ್ ಮಾರ್ಕ್ಸಿಗೆ ಬರೀತೀರಾ? ಹಾಂ, ನಾನು ಸಿನಿಮಾದ ಡಿಸ್ಟಿಂಕ್ಷನಿಗೆ ಬರೆದು ಅಕಸ್ಮಾತ್ ಬಂದರೆ ತಪ್ಪಾದು.
ಡಿಸ್ಟಿಂಕ್ಷನ್‌ಗೆ. <laughs> ಇಲ್ಲ ಸರ್.
ಈಗ ಸಚಿನ್ ತೆಂಡೂಲ್ಕರ್ ಇದ್ದಾಗ ಸಾಮಾನ್ಯವಾಗಿ ಅವನು ಆಡ್ತಾ ಇದ್ರೆ, ಅಥವಾ ಈಗ ವಿರಾಟ್ ಕೊಹ್ಲಿ ಅಂತ ಅಂದ್ಕೊಳ್ಳಿ ಕ್ರಿಕೆಟಲ್ಲಿ, ಆತ ಝೀರೋಗೆ ಔಟ್ ಆದ್ರೆ ನಿಮ್ಗೆ ಅನಿಸುತ್ತೆ ಅಲ್ವಾ?
ಹ್ಮ್. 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 ತುಂಬಾ ಬೇಜಾರಾಗುತ್ತೆ.
ಆತ ಕನಿಷ್ಠ ಐವತ್ತು ಹೊಡಿಬೇಕು, ನೂರು ಹೊಡೆದ್ರು ಭಾಳ ಸಂತೋಷ.
ಹಾ.
ಆದರೆ ನಮ್ಮ ನೆಚ್ಚಿನ ಕ್ರಿಕೆಟಿಯರ್ ಸ್ಕೋರ್ ಮಾಡಲಿ, ಪ್ರತಿ ಸರಿ ಸೆಂಚುರಿ ಹೊಡಿಲಿ ಅಂತೀರಿ. ನಾನು ಸೆಂಚುರಿ ಹೊಡೆದಾಗ ನೀವು ಯಾಕೆ ಆರೋಪ ಮಾಡ್ತೀರಿ?
ಹ್ಮ್. <laughs> ನಿಜ ಸರ್. ಇವಾಗ ಶೇಷಾದ್ರಿ ಅವ್ರ ಮೂವಿ ಬಂದಿದೆ ಅಂದ್ರೆ ಅದ್ರಲ್ಲಿ ಏನೋ ವಿಷಯ ಇದೆ, ಅದನ್ನ ಹೋಗಿ ನೋಡ್ಲೇಬೇಕು ಅನ್ನೋಷ್ಟು ವೀಕ್ಷಕರಿಗೊಂದು ಮನಸ್ಸಲ್ಲಿ ಆಸೆ ಹುಟ್ಟುತ್ತೆ. ಸೊ ಶೇಷಾದ್ರಿ ಅವ್ರ ನೆಕ್ಸ್ಟ್ ಮೂವಿ ಯಾವಾಗ?
ತು ಗೊತ್ತಿಲ್ಲ ಯಾವಾಗ ಅಂತ.
ಹ್ಮ್.
ನಾಲ್ಕೈದು ವರ್ಷಗಳೇ ಆಯಿತು ನಾನು ಸಿನಿಮಾ ಮಾಡಿ.
ಹ್ಮ್.
ಮಾಡದೇ ಇರೋದಕ್ಕೆ ವಿಶೇಷವಾದ ಕಾರಣ ಏನಿಲ್ಲ.
ಹ್ಮ್.
ಮಾಡಿ ಅನ್ನುವಂಥ ನಿರ್ಮಾಪಕರು ನನ್ನ ಬೆನ್ನಿಗಿದ್ದಾರೆ. ಆದರೆ ಬೇರೆ ಬೇರೆ ಕ ಮಧ್ಯೆ ಕೋವಿಡ್ ಬಂದಿದ್ದರಿಂದ ಒಂದು ಎರಡು ಮೂರು ವರ್ಷ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್. ಹ್ಮ್.
ಎರಡು ವರ್ಷಗಳಿಂದ ಯಾವುದೋ ಒಂದು ವಸ್ತುವನ್ನು ಇಟ್ಕೊಂಡು ಅದಕ್ಕೆ ತಕ್ಕ ಕಲಾವಿದರು, ನೀವು ಆಗಲೇ ಹೇಳಿದ್ರಲ್ಲ, ಇನ್ನೂ ಕಲಾವಿದರು ಅಂತಿಮವಾಗಿಲ್ಲ.
ಹೌದೌದು. ಹ್ಮ್.
ಎರಡೂವರೆ ವರ್ಷದ ಹಿಂದೆ ಆ ಚಿತ್ರಕಥೆ ಸಂಪೂರ್ಣವಾಗಿ ಕನ್ನಡದ ಒಬ್ಬ ಪ್ರಮುಖ ನಟರಿಗೆ ಕತೆ ಹೇಳಿ ಅವರು ಆಲ್ಮೋಸ್ಟ್ ಮಾಡಲೇಬೇಕು ಅನ್ನೋ ಹಂತಕ್ಕೆ ಹೋಗಿ ಹಿಂದೇಟಾಯಿತು, ಹಿನ್ನಡೆ ಉಂಟಾಯಿತು.
ಹ್ಮ್. ಓ. ಹ್ಮ್.
ಆನಂತರ ಹಿಂದಿಯಲ್ಲಿ ಮಾಡೋಣ ಅಂತ ಹೋಗಿ ಅಲ್ಯಾರೋ ಒಬ್ಬರು ಕಲಾವಿದರ ಹತ್ರ ಮಾತಾಡಿ ಅವ್ರ ಜೊತೆ ಚಿತ್ರಕಥೆ ಹೇಳಿ ಅದಕ್ಕೂ ಹಿನ್ನಡೆ ಉಂಟಾಯಿತು.
ಓ.
ಹಿಂದಿಯಲ್ಲೇ ಮೂರ್ನಾಲ್ಕು ಜನಕ್ಕಾಯಿತು, ಗುಜರಾತಿಯ ಭಾಷೆಯಲ್ಲಾಯಿತು.
ಹ್ಮ್.
ಹಾಗಾಗಿ ಕೆಲವೊಮ್ಮೆ ಹಾಗಾಗ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಅದು ಆ ಪ್ರಾಜೆಕ್ಟ್ ತಡ ಆಗಿದೆ.
ಹ್ಮ್.
ಅದರ ಹೊರತಾಗಿ ಹಲವಾರು ವಸ್ತುಗಳು ನನ್ನ ಮನಸ್ಸಿನಲ್ಲಿದೆ.
ಹ್ಮ್.
ಇವೆಲ್ಲ ಯಾವಾಗ ಸೆಟ್ ಇರ್ತವೆ ಅಂತ ಹೇಳೋಕ್ಕೆ ಸಾಧ್ಯ ಆಗಲ್ಲ,
ಅದು ಹೌದು. ಹಿನ್ನಡೆ ಅಂತ ಹೇಳಿದ್ರಿ. ಆ, ಪಿ ಶೇಷಾದ್ರಿ ಅವರು ಯಾವ್ದಾದ್ರು ಒಂದು ಮೂವಿ ಮಾಡ್ಬೇಕಾದ್ರೆ ಸೆಟ್ಟಲ್ಲಿ ಏನಾದ್ರೂ ಒಂದು ನಂಬಿಕೆ, ಆ, ಈ ತರ ಮಾಡಿದ್ರೆ ಈ ಮೂವಿ ಚೆನ್ನಾಗಿ ಓಡುತ್ತೆ ಅನ್ನೋ ನಂಬಿಕೆ ಏನಾದ್ರೂ ಇದೆಯಾ?
ಖಂಡಿತ ಇಲ್ಲ. ಓಡಿದ ನನ್ನ ಸಿನಿಮಾಗಳು ಎಷ್ಟು ಓಡಿದೆ ಅಂತ ನೀವು ಹೇಳಬೇಕು.
<laughs>
ಅದು ಓಡೋದು ಅಂದರೆ ಎರಡು ಥರ ಇರುತ್ತೆ, ಥಿಯೇಟ್ರಿಂದ ಆಚೆ ಓಡೋದು ಅಂತನಾಗುತ್ತೆ,
ಹಾ. ಹಾ.
ಗೊತ್ತಿಲ್ಲ ನನಗೆ ಅದು ಹೇಗೆ ಅಂತ. ಎನಿವೆ, ಈಗೇನಾಗುತ್ತೆ, ಪ್ರತಿಯೊಂದು ಚಿತ್ರಕ್ಕೂ ಅದರದ್ದೇ ಆದ ಪ್ರೇಕ್ಷಕ ವರ್ಗ ಇರುತ್ತೆ.
ಹ್ಮ್. ಹೌದು.
ಈಗ ನೀವು ನಾಯಕ ನಟರುಗಳ ವಿಚಾರ ತಗೊಂಡ್ರೆ ಅವ್ರನ್ನ ಫಾಲೋ ಮಾಡುವಂಥ ಅಭಿಮಾನಿಗಳು ಬೇರೆ ಇರ್ತಾರೆ.
ಹ್ಮ್.
ಯಾವಾಗಲೂ ತಗೊಳ್ಳಿ ನೀವು, ಸದಭಿರುಚಿಯ ಚಿತ್ರಗಳಿಗೆ ಸಂಖ್ಯೆ ಒಂದಿಷ್ಟು ಮಟ್ಟಿಗೆ ಕಡಿಮೆನೇ ಇರುತ್ತೆ, ನೋಡಿದವರು ಇಷ್ಟಪಡ್ತಾರೆ.
ಹ್ಮ್. ಹ್ಮ್. ಹೌದು.
ಸೊ ನನ್ನ ಚಿತ್ರೋತ್ಸವ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ.
ಹ್ಮ್.
ಮೊದಲನೇ ದಿವಸ ಮುನ್ನುಡಿ ಹಾಕಿದ್ದೀವಿ. ಈ ಮುನ್ನುಡಿ ಚಿತ್ರ ಯೂಟ್ಯೂಬಲ್ಲೂ ಇದೆ.
ಹ್ಮ್. ಹೌದು.
ಯೂಟ್ಯೂಬಲ್ಲಿ ಇದ್ದ ನಂತರ ನೂರು ಜನ ಯಾಕೆ ನೋಡ್ಬೇಕು ಇವತ್ತು?
ಅದು ಫೀಲಿಂಗೇ ಬೇರೆ ದೊಡ್ಡ ಸ್ಕ್ರೀನಲ್ಲಿ ನೋಡೋದು.
ಅಲ್ವಾ? ದೊಡ್ಡ ಸ್ಕ್ರೀನಲ್ಲಿ ನೋಡುವಂಥ ಒಂದು ಅನುಭವವೇ ಬೇರೆ.
ಹೌದು.
ಹಾಗಾಗಿ ಹೀಗೆ ಅದಕ್ಕೆ ಆಗಿರುವಂಥ ಒಂದು ಪ್ರೇಕ್ಷಕ ವರ್ಗ ಇದೆ ಯಾವಾಗಲೇ ಆದರೂ.
ನಿಜ, ನಿಜ.
ಅವ್ರ ಸಂಖ್ಯೆ ಕಡಿಮೆ ಇರ್ಬೋದು, ಅವರು ಬಂದು ಸಿನಿಮಾ ನೋಡಿ ಮೆಚ್ಕೊಂಡ್ರೆ ಸಾಕಲ್ವಾ?
ಹ್ಮ್. ಹ್ಮ್. ನನ್ನ ನೆಕ್ಸ್ಟ್ ಪ್ರಶ್ನೆ ಅದೇ ಆಗಿತ್ತು. ಇತ್ತೀಚೆಗೆ ಮೂವಿ ಮಾಡಿದ್ರೆ ಥಿಯೇಟರಲ್ಲಿ ರಿಲೀಸ್ ಆಗೋದಕ್ಕಿಂತ ಜಾಸ್ತಿ ಓ ಟಿ ಟಿಗಳಲ್ಲಿ ರಿಲೀಸ್ ಆಗ್ತಾ ಇದೆ ಚಿತ್ರಗಳು.
ಹೌದು ಹೌದು ಹೌದು.
ಇದು ನೀವು ಬೆಳೆದು ಬಂದಂಥ ಹಾದಿಯಲ್ಲಿ ಯಾವ ಥರ ಆ, ಒಳ್ಳೇದು ಆಗಿರ್ಬೋದು, ಕೆಟ್ಟ ನೆಗೆಟಿವ್ ಇಂಪ್ಯಾಕ್ಟ್ ಅಂತಾನು ಹೇಳ್ಬೋದು.
ಹ್ಞೂ
ಸೊ ಅದು ಯಾವ ಥರ ಇದೆ ಸರ್?
<laughs> ನಾನು ಸಿನಿಮಾಗೆ ಬಂದು ಇಪ್ಪತ್ತೈದು ವರ್ಷ, ಅಂದರೆ ಇಂಡಿಪೆಂಡೆಂಟ್ ಸಿನಿಮಾ ಮಾಡಿ, ಹಾಗಾದ್ರೆ ಹಾಗೆ ನೋಡಿದ್ರೆ ಸಿನಿಮಾ ಕ್ಷೇತ್ರಕ್ಕೆ ಬಂದು ನಾನು ಮೂವತ್ತ್ನಾಲ್ಕು ವರ್ಷ ಆಯಿತು.
<chuckles> ಹ್ಮ್. ಹಾಂ.
ತೊಂಬತ್ತರಲ್ಲಿ ನಾನು ಸಿನಿಮಾಗೆ ಬಂದಿದ್ದು, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಿದ್ದೀವಿ, ಮೂವತ್ತ್ನಾಲ್ಕು ವರ್ಷ ನಾನು ಚಿತ್ರರಂಗಕ್ಕೆ ಬಂದು.
ಹಾಂ. ಹ್ಮ್. ಹ್ಮ್. ಹ್ಮ್.
ಆದರೆ ಸ್ವತಂತ್ರವಾಗಿ ನಿರ್ದೇಶನ ಮಾಡೋಕ್ಕೆ ಶುರು ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದ ಟೆಲಿವಿಷನ್ ಸೀರಿಯಲ್ ಮಾಡ್ತಾ ಇದ್ದೆ.
ಹ್ಮ್.
ಎರಡು ಸಾವಿರದಿಂದ ಸಿನಿಮಾಗಳು ಮಾಡಿದ್ದೀನಿ. ಅಲ್ಲಿಗೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಯ್ತು ನಾನು ಬಂದು.
ಹೌದು. ಇಪ್ಪತ್ತೈದು.
ಈ ಇಪ್ಪತ್ತೈದು ವರ್ಷದಲ್ಲಿ ಮೊದಲು ಸಿನಿಮಾ ಮಾಡ್ಬೇಕಾದ್ರೆ ನಂಗೆ ಅನ್ನಿಸ್ತಾ ಇತ್ತು, ನೀವು ಕೇಳಿದ ಹಾಗೇನೆ ಯಾರು ನಮ್ಮ ಪ್ರೇಕ್ಷಕರು, ಇಂಥ ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಾರೆಯೇ, ಚಿತ್ರಮಂದಿರಗಳೆಲ್ಲ ಚಿತ್ರ ಓಡುತ್ತೆಯೇ?
ಹ್ಮ್. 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 ಹ್ಮ್.
ಅವಾಗ ಇನ್ನೂ ನಮಗೆ ಇದಿರಲಿಲ್ಲ, ಏನೋ ಈ ಓ ಟಿ ಟಿ ಅನ್ನುವಂಥ ಹೆಸರೇ ಕೇಳಿರಲಿಲ್ಲ.
ಹ್ಮ್.
ಟೆಲಿವಿಷನ್ ಇತ್ತು, ಸ್ಯಾಟಲೈಟ್ ರೈಟ್ ಅಂತ ಒಂದು ಹೇಳೋರು.
ಹಾ. ಹೌದು, ಹೌದು.
ಸಿನಿಮಾ ಬಂದು ನಾಲ್ಕೈದು ತಿಂಗಳು ಅಥವಾ ವರ್ಷವೋ ಆದ ನಂತರ ಅದು ಟೆಲಿವಿಷನಲ್ಲಿ ಬರ್ತಾ ಇತ್ತು, ಹಾಗಿರ್ತಿತ್ತು.
ಹ್ಮ್. ಟೆಲಿವಿಷನಲ್ಲಿ ಬರ್ತದೆ.
ಸ್ಯಾಟಲೈಟ್ ರೈಟ್ಸ್ ಮಾಡ್ತಾ ಇದ್ವಿ.
ಹ್ಮ್. ಹೌದು.
ಓ, ನಮಗೆ ಯಾವುದು ಸ್ಯಾಟಲೈಟ್ ರೈಟ್ಸು ಕೊಂಡ್ಕೊಳ್ಳಲ್ಲ, ಚಿತ್ರಮಂದಿರಕ್ಕೂ ಜನ ಬರಲ್ಲ, ಹೇಗಪ್ಪ ನಮಗೆ ಅಂತ್ವಿ.
ಹ್ಮ್.
ಓ ಟಿ ಟಿ ಅಂತ ಬಂದಾಗ ನಮಗೆ ನನಗೆ ನನಗೆ ಅಥವಾ ನನ್ನಂಥ ಚಿತ್ರ ನಿರ್ದೇಶಕರಿಗೆ ಒಂದು ಆಸೆ ಹುಟ್ಟಿತು, ಓ ಟಿ ಟಿ ಮೂಲಕ ನಾವು ಹೆಚ್ಚು ಜನರ ತಲುಪ್ಬೋದು ಅಂತ.
ಹ್ಮ್. ಹ್ಮ್.
ಏಕೆಂದರೆ ಓ ಟಿ ಟಿ ಅಂದರೆ ಚಿತ್ರಮಂದಿರಕ್ಕೆ ಬರಬೇಕಾಗಿಲ್ಲ ಅಲ್ವಾ, ಅವ್ರ ಮನೆಯಲ್ಲಿ ಕೂತು ಟೆಲಿವಿಷನ್ನಲ್ಲೋ ಅವ್ರ ಮೊಬೈಲಲ್ಲೋ ಸಿನಿಮಾಗಳನ್ನ ನೋಡೋಕ್ಕೆ ಸಾಧ್ಯ ಅಂತ.
ಹೌದು. ಹ್ಮ್. ಹ್ಮ್. ಹೌದು.
ಒಂದು ಗಾದೆ ಮಾತಿದೆ, ಕುಂತಿ ಮಕ್ಕಳಿಗೆ ಯಾವತ್ತೂ ರಜ್ಜೆ ಇಲ್ಲ ಅಂತ.
ಹ್ಮ್. ಹ್ಮ್.
ಹಾಗೆ ಓ ಟಿ ಟಿ ಬಂದ ಮೇಲೂ ಈ ರೀತಿಯ ಸದಭಿರುಚಿ ಚಿತ್ರಗಳಿಗೆ ಅಂತ ಏನು ಅವಕಾಶಗಳು ಸಿಗ್ತಾ ಇಲ್ಲ. ಓ ಟಿ ಟಿ ಅವರು ಎಂಥ ಸಿನಿಮಾಗಳನ್ನ ತಗೋತಾ ಇದ್ದಾರೆ?
ಹ್ಮ್.
ವ್ಯಾಪಾರಿ ಹಿನ್ನೆಲೆಯ ಚಿತ್ರಗಳನ್ನ ತಗೋತಾ ಇದ್ದಾರೆ.
ಹೌದು. ಹ್ಮ್.
ಈ ರೀತಿಯ ಚಿತ್ರಗಳನ್ನ ಎಷ್ಟು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನೋಡಿದ್ದೀರಿ, ಎಷ್ಟು ಟೆಲಿವಿಷನ್ಗಳಲ್ಲಿ ನೀವು ಪ್ರಸಾರ ಆಗುತ್ತೆ?
ಹೌದು.
ಹಾಗಾಗಿ ನಮ್ಗಳಿಗೆ ಅಂಥ ಪ್ರೋತ್ಸಾಹ ಈ ಓ ಟಿ ಟಿಯಿಂದಾಗಲಿ, ಸ್ಯಾಟಲೈಟಿಂದಾಗಲಿ, ಟೆಲಿವಿಷನ್ ಕ್ಷೇತ್ರದಿಂದಾಗಲಿ ಸಿಗ್ತಾ ಇಲ್ಲ.
ಹ್ಮ್.
ನೀವು ಒಂದು ಸಿನಿಮಾ ಮಾಡಿದ ತಕ್ಷಣ ಎಲ್ಲರೂ ಕೇಳ್ತಾರೆ, ಯಾವಾಗ ಬರುತ್ತೆ ಯೂಟ್ಯೂಬಲ್ಲಿ ಅಂತ.
ಹೌದು.
ಅಂದರೆ ಯೂಟ್ಯೂಬ್ ಅಂದರೆ ಉಚಿತ.
ಹ್ಮ್.
ಓಕೆ, ಯೂಟ್ಯೂಬಿಗೆ ಬರಬೇಕಾದ್ರೆ ಹಾಕಿ ಹಣ ಹಣ ಹಾಕಿದ ನಿರ್ಮಾಪಕರಿಗೆ ಹಣ ಬಂದಿರಬೇಕೋ ಬೇಡವೋ ಅಲ್ವಾ?
ಹೌದು, ನಿಜ.
ಯೂಟ್ಯೂಬಿಗೆ ಕೊನೆಗೆ ಈಗ ನನ್ನವು ಎಷ್ಟೋ ಚಿತ್ರಗಳು ಯೂಟ್ಯೂಬಲ್ಲಿ ಇದ್ದಾವೆ, ಅದು ಬೇರೆ ವಿಚಾರ.
ಹ್ಮ್.
ಆದರೆ ಹೊಸ ಚಿತ್ರಗಳು ಬಂದ ತಕ್ಷಣ ಯೂಟ್ಯೂಬಿಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ.
ಹ್ಮ್. ಹೌದು.
ಆದರೆ ಆ ಒಂದು ವ್ಯವಸ್ಥೆ ಇದೆ, ಜನ ಅದಕ್ಕೆ ಅಂಟ್ಕೊಂಡಿದ್ದಾರೆ.
ಹ್ಮ್.
ಎಲ್ಲವೂ ಯೂಟ್ಯೂಬಿಗೆ ಬರುತ್ತೆ ಅಥವಾ ನಾಳೆ ಓ ಟಿ ಟಿಯಲ್ಲಿ ಬರುತ್ತೆ ಅಥವಾ ಟಿ ವಿಯಲ್ಲಿ ಬರುತ್ತೆ ಅಂತ ಅಂದ್ಕೊಂಡು ಚಿತ್ರಮಂದಿರಕ್ಕೆ ಬರಲ್ಲ.
ಹೌದು, ಹೌದು.
ಆ ಭಾವ ಆಗಿದೆ. ನನ್ನ ಚಿತ್ರಗಳಿಗಷ್ಟೇ ಅಲ್ಲ, ನನ್ನಂಥ ಚಿತ್ರಗಳಿಗಲ್ಲ, ಎಲ್ಲ ಚಿತ್ರ ಹಾಗೆ ಆಗಿದೆ.
ಹಾ. ಎಲ್ಲಾ ಚಿತ್ರಗಳಿಗೂ ಅಷ್ಟೇ ಆಗಿದೆ.